ಈ ಕೈ ಕೆಳಗೆ ಹಿಡೀರಿ, ಕೆಳಗಿಂದ ಅಕ್ಕ, ಕೆಳಗಿನ ಹಿಡೀರಿ, ಕೆಳಗಿನ ಹಿಡೀರಿ.
जोर लगा के है ऐसा।
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಶೇಷ ಅಂತಂದರೆ, ನನ್ನ ಮಗನ ಮದುವೆಯಲ್ಲಿ ಏನೇನು ಫಂಕ್ಷನ್ ಮಾಡಿದ್ವಿ, ಏನೇನು ಕಾರ್ಯಕ್ರಮಗಳೆಲ್ಲ ಮಾಡಿದ್ವಿ, ಏನೇನು ಶಾಸ್ತ್ರ ಮಾಡಿದ್ವಿ ಎಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ನಿಮಗೆ, ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ. ಮತ್ತು ಈ ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಅಂದರೆ ಗೊತ್ತಾಗುತ್ತೆ ನಿಮಗೆ ನಾನು ಏನೇನು ಶಾಸ್ತ್ರಗಳು ಮಾಡಿದ್ದೀನಿ ಅಂತ ಅಂದು ನಿಮ್ಗೆ ಗೊತ್ತಾಗುತ್ತೆ. ಫುಲ್ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಮತ್ತು ಸಪೋರ್ಟ್ ಮಾಡಿ. ಓಕೆ, ನಡೀರಿ, ಮತ್ತೆ ಯಾಕೆ ಮತ್ತೆ ತಡ ಮಾಡೋಣ, ನಡೀರಿ ನೋಡೋಣ. ಚಲೋ. ಮತ್ತು ನಾನು ಏನೇನು ಕಾರ್ಯಕ್ರಮ ಮಾಡಿದ್ದೀನಿ ಅಂತಂದರೆ, ಸ್ಟಾರ್ಟಿಂಗು ಫಸ್ಟು ಚಪ್ಪರ ಪೂಜೆ ಮಾಡಿದ್ವಿ. ಚಪ್ಪರ ಹಾಕೋದು ಎಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ವಿಡಿಯೋದಲ್ಲಿ. ಚಪ್ಪರ ಹಾಕಿದ್ವಿ. ಚಪ್ಪರ ಹಾಕಿದ್ಮೇಲೆ ಮತ್ತು ಮನೆ ಒಳಗಡೆ ಹಳದಿಗೆ, ಹಳದಿ ಅಲ್ಲ, ಒಲ್ಕಲ್ ಪೂಜೆ ಮತ್ತು ಬಿಸಕಲ್ ಪೂಜೆಗೂ ಹಿಂದೆ ಬ್ಯಾಕ್ಗ್ರೌಂಡು ಸ್ವಲ್ಪ ಡೆಕೋರೇಷನ್ ಮಾಡಿಸಿದ್ದೆ ನಾನು. ಅದು ಯಾವ ಥರ ಮಾಡಿಸಿದ್ದೆ ಅಂತ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ನೀವು ನೋಡಿರಂತೆ. ಅದಾದಮೇಲೆ ಫಸ್ಟಿಗೆ ಚಪ್ಪರ ಪೂಜೆ ಮಾಡಿದ್ವಿ. ಆಮೇಲೆ ಬಳೆ ಶಾಸ್ತ್ರ ಮಾಡಿದ್ವಿ. ಬಳೆ ಶಾಸ್ತ್ರ ಆದಮೇಲೆ ಮುತ್ತೈದರಿಗೆ ಪೂಜೆ ಮಾಡಿದ್ವಿ. ನಮ್ಮ ಕಡೆ ಏನೇ ಫಂಕ್ಷನ್ ಆದ್ರೂ ಫಸ್ಟ್ ಮುತ್ತೈದರಿಗೆ ಮಾಡ್ತೀವಿ ನಾವು. 5 ಜನಕ್ಕೆ ಮುತ್ತೈದರಿಗೆ ಪೂಜೆ ಮಾಡಿದ್ವಿ. ಮುತ್ತೈದರ ಪೂಜೆ ಆದಮೇಲೆ ಒಳಕಲ್ ಪೂಜೆ ಮಾಡಿದ್ವಿ. ಒಳಕಲ್ ಪೂಜೆ ಆದಮೇಲೆ ಬಿಸಕಲ್ ಪೂಜೆ ಮಾಡಿದ್ವಿ. ಇವೆಲ್ಲ ನಾವು ಏನೇನು ಮಾಡಿದ್ವಿ, ಯಾವ ಯಾವ ಥರ ಮಾಡಿದ್ವಿ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಸ್ವಲ್ಪ ಯಾರೂ ತೆಗಿಲಿಲ್ಲ, ಯಾಕಂದರೆ ಎಲ್ಲರೂ ಎಂಜಾಯ್ ಮಾಡೋದ್ರಲ್ಲೇ ಫುಲ್ ಬ್ಯುಸಿಯಾಗಿ ಹೋಗಿದ್ರು. ಹಾಗಾಗಿ ಅಷ್ಟೊಂದು ವಿಡಿಯೋ ಇಲ್ಲ, ಫೋಟೋಸೇ ಇದೆ. ಅದನ್ನು ಸ್ವಲ್ಪ ಸ್ವಲ್ಪ ವಿಡಿಯೋ ಇದೆ, ಒಂದೆರಡು ಅದರದ್ದು ಮತ್ತು ಫೋಟೋನೂ ಹಾಕಿದ್ದೀನಿ ನಾನು. ಮತ್ತು ಈ ಫಂಕ್ಷನ್ಗೆ ನಾವು ಯಾವ ಥರ ರೆಡಿಯಾಗಿದ್ವಿ ಅಪ್ಪ ಅಂತ ಅಂದರೆ, ಮಹಾರಾಷ್ಟ್ರ ಸ್ಟೈಲ್ ರೆಡಿಯಾಗಿದ್ವಿ ನಾವು ಎಲ್ಲರೂ. ಎಲ್ಲರೂ ಇಳಕಲ್ ಸೀರೆನೂ ಉಟ್ಟಿದ್ರು, ಮಾಮೂಲಿ ರೇಷ್ಮೆ ಸೀರೆನೂ ಉಟ್ಟಿದ್ರು. ಮತ್ತೇನಪ್ಪ ಮಹಾರಾಷ್ಟ್ರ ಸ್ಟೈಲ್ ಅಂದರೆ ಕಚ್ಚೆ ಹಾಕಿದ್ವಿ ನಾವು. ಕಚ್ಚೆ ಹಾಕಿ ಮತ್ತು ಮೂಗಲ್ಲಿ ನತ್ತಿಟ್ಕೊಂಡಿದ್ವಿ. ನತ್ತಿಟ್ಕೊಂಡು ಹಿಂದೆ ಗಂಟು ಹಾಕ್ಕೊಂಡಿದ್ವಿ. ಮಹಾರಾಷ್ಟ್ರ ಸ್ಟೈಲು ಥರ ರೆಡಿಯಾಗಿ ಈ ಫಂಕ್ಷನ್ ಎಲ್ಲ ನಾವು ಎಂಜಾಯ್ ಮಾಡಿದ್ವಿ. ನಿಮಗೂ ಈ ವಿಡಿಯೋ ತೋರಿಸಿ ನಾನು ಎಂಜಾಯ್ ಮಾಡಿಸ್ತೀನಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ನಡೀರಿ ಮತ್ತು ಈ ವಿಡಿಯೋ ನೋಡೋಣ. ಓಕೆ ನೋಡಿ ಫ್ರೆಂಡ್ಸು, ಮದುವೆ ಕಾರ್ಯಕ್ರಮ ಶುರು ಆಯಿತು. ಮದುವೆ ಕಾರ್ಯಕ್ರಮದ ಫಸ್ಟು ನಿನ್ನೆ ತೋರಿಸಿದ್ದು ನಾನು ನಮ್ಮ ಅತ್ತೆ ಮಾವದ್ದು ಪೂಜೆ, ಹಿರಿಯರ ಪೂಜೆ. ಅದಾದಮೇಲೆ ನೆಕ್ಸ್ಟ್ ಡೇ ನೋಡಿ ಚಪ್ಪರ ಪೂಜೆ. ಚಪ್ಪರ ಅಂದರೆ ಅಂದ್ರ ಹಾಕ್ತಾಯಿದ್ದೀವಿ. ಅಂದ್ರ ಹಾಕಿದ್ದು ಹಂದ್ರ ಹಾಕೋದು ಪೂಜೆ. ಮತ್ತು ಇದು ಒಳಗಡೆ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಏನಕ್ಕೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ ಅಂದರೆ ಬ್ಯಾಕ್ ಸೈಡು ಇಲ್ಲಿ ನಾವು ಒಳಕಲ್ ಪೂಜೆ, ಬೀಸಕಲ್ ಪೂಜೆ ಮುತ್ತೈದರಿಗೆಲ್ಲ ಮಾಡಬೇಕು. ಹಾಗಾಗಿ ಇಲ್ಲಿ ನಾವು ಡೆಕೋರೇಷನ್ ಮಾಡ್ತಾ ಇದ್ದೀವಿ. ಅದೆಲ್ಲ ಬಾಳೆ ಎಲೆ ಇದೆ. ಬಾಳೆ ಎಲೆ ಮೇಲೆ ಚೆಂಡು ಹೂದು ತೋರಣ ಥರ ಮಾಡಿದ್ದಾರೆ. ತೋರಣ ಮಾಡಿ ಮಧ್ಯದಲ್ಲಿ ಗಣೇಶ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಯಾವುದಲ್ಲಿ ಗಣೇಶನ ಪೂಜೆ ಫಸ್ಟ್ ಆಗಬೇಕಲ್ಲ, ಹಾಗಾಗಿ ಗಣೇಶಂದು ಅಲಂಕಾರ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು, ಚೆನ್ನಾಗಿ ಅನಿಸ್ತು. ಮತ್ತು ಚಪ್ರನೂ ಚೆನ್ನಾಗಿ ಅನಿಸ್ತು. ತೋರಣ ಅದೆಲ್ಲ ಬಾಗಿಲಿಗೆ ತೋರಣ ದಿಂಡು ಅದೆಲ್ಲ ತುಂಬ ಚೆನ್ನಾಗಿ ಹಾಕಿದ್ರು. ಅದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇವಾಗ ನೋಡಿ, ಇವಾಗ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಇದೆಲ್ಲ ರೆಡಿ ಮಾಡಿದ್ರು. ರೆಡಿ ಆದಮೇಲೆ ಒಂದ್ಸಲ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಫುಲ್ಲು ಜೂಮ್ ಮಾಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ ಗಣಪತಿ. ಅದಾದಮೇಲೆ ಈ ಕಡೆ ನೋಡಿ, ಒಣಕೆಗೆ ಮುಖವಾಡ ಕಟ್ಟಿದ್ದಾರೆ. ಈ ಕಡೆ ಒಳಕಲ್ಲು ಇದೆ, ಈ ಕಡೆ ಇದು ಒಳಕಲ್ಲು ಪೂಜೆ. ಅದಾದಮೇಲೆ ಅದ್ರ ಪಕ್ಕದ್ದು ಬೀಸಕಲ್ಲು ಇಟ್ಟಿದ್ದೀವಿ. ನೋಡಿ, ಇನ್ನೊಂದ್ಸಲ ತೋರಿಸ್ತಾ ಇದ್ದೀನಿ ಎಲ್ಲನೂ ಜೂಮ್ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು ಇದು ಡೆಕೋರೇಷನ್ನು. ಈ ಕಡೆ ಸೈಡೆಲ್ಲ ಕಲರ್ ಕಲರ್ ಚೆಂಡು ಹೂವು ಅದು ಎಲ್ಲ. ಫಸ್ಟಿಗೆ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ ನೋಡಿ ನಾನು ನಮ್ಮ ಮನೆಯವರು, ನನ್ನ ಮಗ. ಅಷ್ಟು ಸ್ಪಷ್ಟ ಬಂದಿಲ್ಲ, ಮೇಲೆ ಅವರು ಹೈಟ್ ಇದ್ದಾರಲ್ಲ, ಹಂಗಾಗಿ ಅವರು ಮುಖ ಬಂದಿಲ್ಲ. ಅದಾದಮೇಲೆ ಚಪ್ಪರ ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ಚಪ್ಪರ ಅಂದರೆ ಅಂದ್ರ ಪೂಜೆ ಮಾಡ್ತಾ ಇದ್ದೀವಿ. ಅಂದ್ರ ಪೂಜೆ ಆದಮೇಲೆ ಇವಾಗ ಮತ್ತೆ ಒಳಗಡೆ ಬಂದು ನೋಡಿ, ಇದು ಕೆಳಗಡೆ ನಾನು ಕೂತಿದ್ದೀನಿ, ಹಾಲು ಹಾಕ್ತಾ ಇದ್ದೀನಿ ಎಲ್ಲ. ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ಇದ್ದೀವಿ ಚಪ್ಪರಕ್ಕೆ. ಮಂಗಳಾರತಿ ಮಾಡಿದ್ದಾದ್ಮೇಲೆ ಇವಾಗ ನನ್ನ ಮಗಳು, ನಮ್ಮ ಅಳಿಯನು ಪೂಜೆ ಮಾಡ್ತಾ ಇದ್ದಾರೆ ಚಪ್ಪರದ್ದು. ನೋಡಿ, ಕೆಳಗಡೆ ಪೂಜೆ ಮಾಡಿ ಕೆಳಗಡೆ ಹಾಲು ಹಾಕಬೇಕು, ಹಾಗಾಗಿ ನನ್ನ ಮಗಳು ಹಾಲು ಹಾಕ್ತಾ ಇದ್ದಾಳೆ. ಅದಾದಮೇಲೆ ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ಅವನ ಮುಖ ಸರಿ ಬರಲಿಲ್ಲ, ವಿಡಿಯೋ ಅಷ್ಟು ಸರಿ ತೆಗೆದಿಲ್ಲ ಯಾರು. ಅದಾದಮೇಲೆ ಎಲ್ಲರೂ ಆರತಿ ಮಾಡ್ತಾ ಇದ್ದಾರೆ. ಆರತಿ ಆದಮೇಲೆ ಈಗ ಬಳೆ ಶಾಸ್ತ್ರ, ಬಳೆ ಪೂಜೆ ಮಾಡ್ತಾ ಇದ್ದೀನಿ ನಾನು. ಬಳೆ ಆದಮೇಲೆ ನನ್ನ ಮಗಳು ಬಳೆ ಹಾಕ್ಕೊತಾ ಇದ್ದಾಳೆ. ನನ್ನ ಮಗಳು ಹಾಕ್ಕೊಂಡಾದ್ಮೇಲೆ ಇವಾಗ ನಮ್ಮ ನಾದಿನಿ ಬಳೆ ಹಾಕ್ಕೊತಾ ಇದ್ದಾಳೆ. ಫಸ್ಟ್ ಹೆಣ್ಮಕ್ಳು ಹಾಕ್ಕೋಬೇಕಲ್ಲ, ಹಾಗಾಗಿ ಹೆಣ್ಮಕ್ಳು ಹಾಕ್ಕೊತಾ ಇದ್ದಾರೆ. ಅದಾದಮೇಲೆ ಮುತ್ತೈದರ ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ನೋಡಿ, ಮುತ್ತೈದ ಪೂಜೆ ಮಾಡ್ತಾ ಇದ್ದೀವಿ. ಮುತ್ತೈದರಿಗೆ ಫಸ್ಟ್ ಕಂಕಣ ಕಟ್ಟಿದ್ವಿ. ಕಂಕಣ ಆದಮೇಲೆ ಅರಿಶಿಣ ಹಚ್ತಾ ಇದೀವಿ ನೋಡಿ. ಕೈಯಲ್ಲೆಲ್ಲ, ಕೈಗೆಲ್ಲ ಅರಿಶಿಣ ಹಚ್ತೀವಿ, ಕಾಲಿಗೆಲ್ಲ ಅರಿಶಿಣ ಹಚ್ತೀವಿ. ಅರಿಶಿಣ ಹಚ್ಚಿದ್ದಾದ್ಮೇಲೆ ಕುಂಕುಮ ಅರಿಶಿಣ ಕೊಟ್ಟಾದ್ಮೇಲೆ ಇವಾಗ ಮಡ್ಲಕ್ಕಿ ತುಂಬ್ತಾ ಇದೀವಿ. 4 ಜನ ನಮ್ಮ ನೆಗಣಿದಾರೆಲ್ಲರೂ ಸೇರಿ 5 ಜನಕ್ಕೆ ಉಡಿ ತುಂಬುತ್ತಾ ಇದ್ದೀವಿ. ಉಡಿ ತುಂಬಿದ್ದಾದ್ಮೇಲೆ ಮತ್ತೆ ಏನಪ್ಪಾ ಅಂದರೆ ಅದು ಪನ್ನೀರ್ ದಾನ ಮಾಡಿ ಪನ್ನೀರ್ ಚಿಮಿಸ್ತಾ ಇದ್ದೀವಿ. ಪನ್ನೀರ್ ಚಿಮಿಸಿದಾದ್ಮೇಲೆ ನಾವು 4 ಹೊರ್ಗಿತ್ತರು ಸೇರಿಕೊಂಡು ಅವರಿಗೆ ಆರತಿ ಮಾಡ್ತೀವಿ. ನಾವು ಆರತಿ ಮಾಡ್ತೀವಿ. ಆರತಿ ಆದಮೇಲೆ ನೋಡಿ, ಇವಾಗ ಆರತಿ ಮಾಡ್ತಾ ಇದೀವಿ ನಾವು. ನಮ್ಮ ಕಡೆ ಆರತಿ ಅಂದರೆ ಇದೇ ಕಳಶ ಅಂತೀವಿ ನಾವು. ಕಳಶದಿಂದ ಆರತಿ ಮಾಡ್ತೀವಿ. ನನ್ನ ಮಗ ಎಲ್ಲ ಮುತ್ತೈದರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊತಾ ಇದ್ದಾನೆ. ಎಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದಾರೆ.
ನೋಡಿ, ನನ್ನ ಮಗ ನಮಸ್ಕಾರ ಮಾಡಿದ್ದಾಯ್ತು ಮುತ್ತೈದರಿಗೆ. ಇವಾಗ ನಾವು 4 ಜನ ಗಂಡಿಂದರು ಮುತ್ತೈದರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡ್ವಿ. ಆಶೀರ್ವಾದ ತಗೊಂಡಾದ್ಮೇಲೆ ಈಗ ಎಲ್ಲ ಮುತ್ತೈದರು ಗಂಡನ ಹೆಸರು ಹೇಳ್ತಾರೆ, ಒಡಪ ಕೇಳ್ತಾರೆ. ಒಡಪ ಅಂದ್ರೆ ಒಗಟು.
నమ్గొంದು ಹೇಳ, ನಮ್ಗೆ ಬರಂಗಿಲ್ಲ.
ನೋಡಿ, ಮುತ್ತೈದರೆಲ್ಲ ಒಡಪು ಹೇಳಿದ್ಮೇಲೆ ಇವಾಗ 5 ಜನ ನಿಂತ್ಕೊಂಡು ನಾವು ಫೋಟೋ ತೆಗ್ಸ್ಕೊಂಡಿವಿ ಮುತ್ತೈದರ ಜೊತೆ. ಅದಾದ್ಮೇಲೆ ಇವಾಗ ಮದುಮಗಂದು ಮದುಮಗಳದು ಬಟ್ಟೆ ಮತ್ತೆ ಒಡವೆ ಎಲ್ಲ ಹೊಸ ಬುಟ್ಟಿಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ಬೇಕು ಅದು ನಾವು. ಹಾಗಾಗಿ ನಾನು ನನ್ನ ಮಗಳು ಪೂಜೆ ಮಾಡ್ತಾ ಇದ್ವಿ. ಅರ್ಶಿನ ಕುಂಕುಮ ಹಚ್ಚಿ ಅದಕ್ಕೆಲ್ಲ ಒಡವೆಗೆ ಮತ್ತೆ ಬಟ್ಟೆಗೆಲ್ಲ. ಅದಾದ್ಮೇಲೆ ಇವಾಗ ಒಳಕಲ್ ಶಾಸ್ತ್ರ ಮಾಡ್ತಾ ಇದ್ವಿ. ಒಳಕಲ್ ಪೂಜೆಗೆ ಇವ್ರು 5 ಜನ ನಿಂತಿದ್ದಾರೆ ಅರ್ಶಿನ ಕೊಟ್ಟದಕ್ಕೆ. ಅವ್ರಿಗೆಲ್ಲ ನಾನು ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ನಾನು ಅವ್ರು ಅರ್ಶಿನ ಕುಂಕುಮ ಎಲ್ಲ ತಗೊಂಡಾದ್ಮೇಲೆ ಈಗ ನನ್ನ ಮಗನೂ ಅವನು ಅರ್ಶಿನ ಕೊಡ್ತಾನೆ. ಯಾಕಂದ್ರೆ ಹುಡುಗನು ಕೊಟ್ಟಬೇಕು, ಎಲ್ಲ 5 ಜನ ಮತ್ತೆ ಹುಡುಗನು ಸೇರಿಸಿ ಅರ್ಶಿನ ಕೊಡ್ತಾರೆ. ಬನ್ನಿ ನೋಡೋಣ.
అదేం సాంగ్ అని అక్కడ.
దానికి సాంగ్ చేంజ్ చేయగా
అండ్ వాల్యూమ్ జరగ అంటే వీడియోలో వస్తుంది.
ಸುಮ್ಮನೆ ಕೈ.
ఇట్లా ఏ నువ్వు కూడా దంచాలి. అరే
ఫస్ట్ వాడు దంచాలి కదా.
మన దంచరా?
ಅವನು కుట్టుబక్కల.
అవును, కుట్టుబెట్టు, అవును. ఏం కుట్టు?
ఎస్ ఎస్.
మెల్లగా మెల్లగా యాక్షన్ చేయండి ఫస్ట్.
ఓలే అంటే సొసైటీకి మొత్తం చాలాలి. సారీ, ఇప్పుడు తగ్గేదేలే.
డాన్స్ ఆడండి.
ఏ ఎಷ್ಟೋ ಹೂವ.
ముక్కోడ పట్టుకో.
నేను ఇది పట్టుకుంటా. ఎస్.
యాక్షన్ చేయండి వస్తా.
మరి అప్పుడు పసుపు కొమ్మ కాదు మరి.
కై చేంజ్ ಮಾಡ್ರಿ ಈಗ, కై చేంజ్.
హ్యాండ్ చేంజ్.
దేవికి మంచి పట్టు.
Scout hand change.
మంజు దేవికి మంచి పట్టు. ముక్కోట ముక్కోట.
పట్టుకున్నా అండి, పట్టుకున్నా. దొంగతనం.
నీ బిడ్డ నీకు.
ನೋಡು, ಅವರ 5 ಜನ ಅದಾದ್ಮೇಲೆ ಎಲ್ಲರೂ ನಾವು ಫೋಟೋಗೋಸ್ಕರ ವಿಡಿಯೋಗೋಸ್ಕರ ಎಲ್ಲರೂ ಕುಟ್ತಾ ಇದ್ದೀವಿ. ನಮ್ಮ ಮನೆಯವರು, ನಾನು, ನಮ್ಮ ಮಗ. ಏನು ನಮ್ಮ ಮನೆಯವರು ಡ್ಯಾನ್ಸ್ ಆಡ್ತಾ ಇದ್ದಾರೆ. ಖುಷಿನೇ ಖುಷಿ ನಮ್ಮ ಮನೆಯವರು. ನೋಡಿ ಎಷ್ಟು ಖುಷಿಯಾಗಿ ಕುಟ್ತಾ ಇದ್ದಾರೆ ಅರಿಶಿನ ಅದೆಲ್ಲ. ಅದಾದ್ಮೇಲೆ ಇವಾಗ ನೋಡಿ ಖುಷಿಯಾಗಿ ಇದು ಮಾಡ್ತಾ ಇದ್ದಾರೆ. ಒಂದು ಫೋಟೋ ತೆಗೆಸ್ಕೊಂಡಿವಿ. ಹಾಗಾಗಿ ನಾನು, ನನ್ನ ಮಗಳು, ನನ್ನ ಮಗ, ನಮ್ಮ ಮನೆಯವರು ಫೋಟೋ ತೆಗೆಸ್ಕೊಂಡಿವಿ. ಇದಾದ್ಮೇಲೆ ನಮ್ಮ ಅಳಿಯನು ಬಂದರು, ಮೊಮ್ಮಗನು ಬಂದರು. ಫ್ಯಾಮಿಲಿ ಫೋಟೋ ಆಯಿತು. ಜಾಸ್ತಿ ಫೋಟೋನೇ ಇದೆ, ವಿಡಿಯೋನೇ ಕಡಿಮೆ ಇದೆ. ಹಾಗಾಗಿ ಫೋಟೋಸ್ಗಳೇ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ఏ మున్నక స్టూల్ వేసుకోవాలి.
Okay, Nikhil, give it back. Excuse me, excuse me, ma'am, hand. Okay, Nikhil, give it back.
ఓ ఓ మాకలాడ్లా.
Okay.
ನೋಡಿ ಇವಾಗ ಬಿಸಕಲ್ಲು ಶಾಸ್ತ್ರ ಶುರು ಆಗುತ್ತೆ. ಬಿಸಕಲ್ಲು ಬೀಸ್ತಾರೆ, ಬನ್ನಿ ನೋಡೋಣ.
ಈ ಕೈ ಕೆಳಗೆ ಹಿಡೀರಿ, ಕೆಳಗಿಂದು ಅಕ್ಕ, ಕೆಳಗಿಂದ ಹಿಡಿ, ಕೆಳಗಿಂದ ಹಿಡೀರಿ. ಜೋರ್ ಲಗಾಕೆ ಹೈಸಾ.
ನೋಡಿ, ಒಳಕಲ್ ಪೂಜೆ ಮಾಡಿದವರು ಬೇರೆ ಮತ್ತು ಬಿಸಕಲ್ ಪೂಜೆ ಮಾಡೋರು ಬೇರೆ ಇದ್ದಾರೆ. ನೋಡಿ ಇವರು 5 ಜನ. ಆ 5 ಜನ ಜೊತೆ ನಮ್ಮ ಮಗನು ಕುತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾನೆ. ಪೂಜೆ ಮಾಡಿ ಅವನು ಬೀಸ್ತಾ ಇದ್ದಾನೆ. ಒಟ್ಟು ಯಾವುದೇ ಶಾಸ್ತ್ರ ಮಾಡಿದ್ರು ಹುಡುಗನ ಜೊತೆಯಲ್ಲೇ ಕರ್ಕೊಂಡೇ ಮಾಡೋದು ನಮ್ಮ ಕಡೆ. ಎಷ್ಟು ಖುಷಿಯಾಗಿದ್ದಾರೆ ನೋಡಿ ಎಲ್ಲರೂ, ಎಷ್ಟು ಚೆನ್ನಾಗಿ ನಗ್ತಾ ಇದ್ದಾರೆ. ಹಾಗಾಗಿ ಕೆಲವೊಂದು ಫೋಟೋ ತೆಗೆಸ್ಕೊಂಡ್ವಿ ನಾವು. ಇವ್ರು ನಮ್ಮ ಫ್ರೆಂಡು, ನಮ್ಮ ಮನೆಯವ್ರ ಫ್ರೆಂಡ್ ಅವರು ಬಂದರು, ಜಾಯ್ನ್ ಆದರು. ತುಂಬ ಚೆನ್ನಾಗಾಯಿತು. ನೋಡಿ ಇದೆಲ್ಲ ಗ್ರೂಪ್ ಫೋಟೋ, ಎಲ್ಲ ಬರೀ ಹೆಣ್ಮಕ್ಳು ಇದ್ದಾರೆ, ಎಲ್ಲ ಗ್ರೂಪ್ ಫೋಟೋ. ಇದು ನಾನು ನಮ್ಮ ಅಕ್ಕ ಫೋಟೋ ತೆಗೆಸ್ಕೊತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ನಗ್ತಾ ಇದ್ದೀವಿ ಖುಷಿಯಾಗಿ. ಫಂಕ್ಷನ್ ಆಯ್ತಲ್ಲ ಅಂತಂದು ಖುಷಿಯಾಗಿ ನಗ್ತಾ ಇದ್ದೀವಿ. ಇದು ನಾನು ನನ್ನ ಮಗುದು ಫುಲ್ ಫೋಟೋ ಚೆನ್ನಾಗಿದೆ, ಆದರೆ ಇದು ಅರ್ಧನೇ ಬಂದಿದೆ ಈ ಫೋಟೋ. ಇದು ಇದರಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಅದು ಫೋಟೋ. ಇದ್ರ ಒಂದು ಗ್ರೂಪ್ ಫೋಟೋ ನೋಡಿ ಇದನ್ನು. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನಿಸ್ತು ನಿಮಗೆ? ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆದರೆ ಏನು ಮಾಡಬೇಕು? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಈ ವಿಡಿಯೋ ಫುಲ್ಲು ನೋಡಿ ಸಪೋರ್ಟ್ ಮಾಡಿದ ಅದಕ್ಕೆ ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ತುಂಬ ತುಂಬ thank you, thank you, thank you. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care.